हाँ, हमारा अंदर है अम्मा जान वाजान क्या भी नहीं है, ऐसे रहते हैं। हम क्या भी नहीं इतना इतना ऐसा के है।
ಮುರುಗಮಲ್ಲದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಜಿ ಅನ್ಸರ್ ಖಾನ್, ದರ್ಗಾ ಸಮಿತಿ ಉಪಾಧ್ಯಕ್ಷ ಹಾಗೂ ಕೆಲ ಸದಸ್ಯರು ತಮ್ಮ ಸ್ವಾರ್ಥಕ್ಕಾಗಿ ಹುದ್ದೆಗಳನ್ನು ಪಡೀತಾರೆ. ದರ್ಗಾ ಬಳಿ ಅವರು ಮಾಡಿರುವ ಕೊಡುಗೆ ಏನು ಅಂತ ತಿಳಿಸ್ಲಿ ಅಂತ ಸವಾಲ್ ಹಾಕಿದ್ರು. ದರ್ಗಾ ಉರುಸ್ ಕಾರ್ಯಕ್ರಮ ನಡೆಸಲು ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ನಿಂದ ಸುಮಾರು ಇಪ್ಪತ್ತೆರಡು ಲಕ್ಷ ಅನುದಾನ ಬಿಡುಗಡೆಯಾಗಿದ್ದು, ನಕಲಿ ಬಿಲ್ಲುಗಳನ್ನು ಮಾಡಿ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ. ಕೂಡಲೇ ಈ ಬಗ್ಗೆ ತನಿಖೆ ನಡೆಸಿ ಉರುಸ್ ಅನುದಾನ ದುರ್ಬಳಕೆ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಜರುಗಿಸದಿದ್ದರೆ ಅವರ ವಿರುದ್ಧ ನಾನು ಕಾನೂನು ಹೋರಾಟ ಮಾಡೋದಾಗಿ ತಿಳಿಸಿದರು. ಕಾಟಾಚಾರಕ್ಕೆ ದರ್ಗಾ ಕಮಿಟಿ ಉಪಾಧ್ಯಕ್ಷ ಹಾಗೂ ಸದಸ್ಯರು ಆಗ್ತಾರೆ, ಅವರಿಗೆ ದರ್ಗಾ ಅಭಿವೃದ್ಧಿಯ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಗುಡುಗಿದ್ರು. ದರ್ಗಾ ಉರುಸ್ ಅನುದಾನದಲ್ಲಿ ನಡೆದಿರುವ ಗೋಲ್ಮಾಲ್ ಎಲ್ಲ ದಾಖಲೆಗಳು ಲೋಕಾಯುಕ್ತಗೆ ನೀಡ್ತೇನೆ ಅಂದರು.
ನಡೆಯುವಾಗ ಆಚೆ ಔಟರ್ಸ್ಗೆ ಅವ್ರು ಬೇಕಾಗಿರೋರ್ನ ಇಟ್ಕೊಂಡು ಮೀಟಿಂಗ್ ನಡೆಸ್ತಾರೆ. ನೋಡಿ, ಎಷ್ಟು ಬೇಜವಾಬ್ದಾರಿಯನ್ನ ಮಾಡ್ತಾರೆ ಅಂದರೆ, ಇಲ್ಲಿ ಮುರುಗಮಲದಲ್ಲಿ ಅವ್ರಿಗವ್ರಿಗೆ ಕ್ರಿಯೇಟ್ ಮಾಡಿ ಗಲಾಟೆ. ನಾನು ಮುಂದೆ ಮೀಟಿಂಗಲ್ಲಿ ಬೇರೆಯವರು ಯಾರು ಇರಬಾರ್ದಂತ ನಾನು ಏನು ಮಾಡಿದೆ, ನಮ್ಮ ಮೇಲೇನೋ ಕೋಪ ಮಾಡ್ಕೊಂಡ್ರು ನಮ್ಮ ಊರಿನವರು. ನಮಗೆ ನೋಡಪ್ಪ ಆಚೆ ಕಳಿಸ್ಬಿಟ್ರು, ಮುಜಾರ್ಗಳಿಗೆ ಆಚೆ ಕಳಿಸ್ಬಿಟ್ರು, ನಮ್ಮ ಊರಿನವ್ರಿಗೆ ಆಚೆ ಕಳಿಸ್ಬಿಟ್ರು ಅಂತ. ನಾವು ಇಲ್ಲದೆ ಅವಾಗ ಇವಾಗ ಮೊನ್ನೆ ಮೀಟಿಂಗ್ ಎಲ್ಲ, ಆ ಮೀಟಿಂಗಲ್ಲಿ ಮೆಂಬರ್ಸ್ ಎಲ್ಲ ಅವರು ಅವ್ರು ಕೂರಿಸ್ಕೊಂಡು ಮೀಟಿಂಗ್ ಮಾಡಿಸ್ತಾ ಇದ್ದಾರೆ. ಇವರು ಈ ಕೆಲಸಗಳು ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾನ್ಯ ದಂಡಾಧಿಕಾರಿಗಳಿಗೆ ನಾನು ಈ ಊರ್ಸಲ್ಲ ಮುಂದೆ ಊರ್ಸಲ್ಲಿನೂ ಹೇಳಿದ್ದೀನಿ, ಸರ್ ಇಲ್ಲಿ ಬಹಳ ಮಿಸ್ಯೂಸ್ ಆಗ್ತಾ ಇದ್ದಾರೆ, ಇಲ್ಲಿ ಗ್ರೇಡೆನ್ಸ್ ಸರಿಯಾಗಿ ರೀತಿಯಲ್ಲಿ ನಡೆಸ್ತಾ ಇಲ್ಲ, ತಾವು ಬಂದು ಪರಿಶೀಲನೆ ಮಾಡಿ ಒಂದು ಸ್ಟೇಟ್ ಬೋರ್ಡ್ಗೆ ಡಿಸ್ಟಿಕ್ ಬೋರ್ಡ್ಗೆ ಒಂದು ಲೆಟ್ರ್ ಮಾಡಿ ಸರ್ ಅಂತ ಹೇಳಿದ್ದೀನಿ. ದಯವಿಟ್ಟು ನೀವು ಬಂದು ಇದು ಪರಿಶೀಲನೆ ಮಾಡಿ ನೀವು ಇದಕ್ಕೆ ಕುಲಂಕುಷವಾಗಿ ನ್ಯಾಯ ದೊರಕಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿದೆ.
हाँ,